ಜೆಡಿಎಸ್ ನಾಯಕರ ಆಪ್ತರಿಗೆ ಪದೇ ಪದೇ IT shock ನೀಡ್ತಾ ಇದೆ. ಇದಕ್ಕೆ ಬಿಜೆಪಿ ನಾಯಕರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಖದೀಮರ ಮೇಲೆ ಐ.ಟಿ ದಾಳಿ ಸಹಜ ಅಂತಿದ್ದಾರೆ.
ಯಾವ್ಯಾವ ಗುತ್ತಿಗೆದಾರರ ಮೇಲೆ ರಾಜ್ಯದಲ್ಲಿ ರೈಡ್ ಆಗಿದೆ, ಎಷ್ಟು ಕೋಟಿಗಳು ಸಿಕ್ಬಿದ್ದಿದೆ, ಬ್ಯಾಂಕ್ ಲಾಕರಲ್ಲಿ ಯಾವ ರೀತಿ ಕೋಟ್ಯಾಂತರ ರೂಪಾಯಿ ಹಣ ಸಿಕ್ಕಿದೆ ಎಲ್ಲ ನಿಮಗೆ ಗೊತ್ತಿರುವಂಥ ಸಂಗತಿ. ಯಾರ್ಯಾರ ಬಗ್ಗೆ ಅನುಮಾನ ಇದೆ, ಯಾವ ಗುತ್ತಿಗೆದಾರರ ಮೂಲಕ ಹಾಸನದಲ್ಲಿ, ಮಂಡ್ಯದಲ್ಲಿ, ಮೈಸೂರಲ್ಲಿ, ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳಲ್ಲಿ ಗುತ್ತಿಗೆದಾರರ ಮನೆಯಲ್ಲೇ ದುಡ್ಡು ಇಟ್ಟು ಅವ್ರ ಮೂಲಕನೇ ಇದೆಲ್ಲವನ್ನು ಮಾಡ್ತಾ ಇರುವಂಥದ್ದು ಬಹಿರಂಗ ಆಗಿರೋದ್ರಿಂದ ಯಾರ್ಯಾರ ಮೇಲೆ ಅನುಮಾನ ಇದೆ, ಇದು IT raid ಆಗುವಂಥದ್ದು ಸ್ವಾಭಾವಿಕ. ಇದ್ಯಾವುದೋ ಪಕ್ಷ ಮತ್ತೊಂದು ಮಗದೊಂದು ಅನ್ನೋದಕ್ಕಿಂತ ಸತ್ಯ ಸಂಗತಿ ಏನಿದೆ ಇದನ್ನು ತಿಳ್ಕೊಂಡು ಅದ್ರ ಬಗ್ಗೆ
ಕೆಲಸನೇ ಆಗಿಲ್ಲ, ಕಾಮಗಾರಿಗಳೇ ನಡೆದಿಲ್ಲ. ಆದರೂ ಕೂಡ ಹಾಸನ ಮತ್ತು ಮಂಡ್ಯಗಳಿಗೆ ಸಾವಿರಾರು ಕೋಟಿ ಹಣವನ್ನು ರಿಲೀಸ್ ಮಾಡಿ, ಆ ರಿಲೀಸ್ ಆಗಿರ್ತಕ್ಕಂಥ ಕಾಂಟ್ರಾಕ್ಟರ್ಗಳು ಅವ್ರನ್ನ ಸಬ್ ಕಾಂಟ್ರಾಕ್ಟ್ಗಳಿಗೆ ಹಣವನ್ನು ವರ್ಗಾವಣೆ ಮಾಡಿ, ಆ ಸಬ್ ಕಾಂಟ್ರಾಕ್ಟ ಅವನು ಆತ ಅಕೌಂಟಿಂದ ದುಡ್ಡನ್ನು ಡ್ರಾ ಮಾಡಿರ್ತಕ್ಕಂಥದ್ದು ಎಲ್ಲವೂ ಕೂಡ ಇದು ಬಹಿರಂಗ ಆಗಿರ್ತಕ್ಕಂಥದ್ದು. ಹಾಗಾಗಿ ಚುನಾವಣೆ ಸಂದರ್ಭದಲ್ಲಿ IT raid ಆಗಿರ್ತಕ್ಕಂಥದ್ದು ಇದನ್ನು ಪದೇ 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 ರಾಜಕೀಯ ಪಿತೂರಿ ಅಂತ ಹೇಳೋದಕ್ಕಿಂತ ಒಂಥರ ಏನು ಹೇಗಾಗಿದೆ ಅಂದರೆ, ಕುಂಬಳಕಾಯಿ ಕಳ್ಳ ಅಂತಂದರೆ ಹೆಗಲು ಮುಟ್ಟು ನೋಡ್ಕೊಳ್ಳೋಂಥ ಪರಿಸ್ಥಿತಿ ಇವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ, HD Revanna ಅವ್ರಿಗೆ ಬಂದಿರತಕ್ಕಂಥದ್ದು.
ನೋಡಿ, IT ದಾಳಿ ಯಾರು ಕಳ್ಳರಿರ್ತಾರೆ, ಕಪ್ಪು ಹಣ ಇರುತ್ತೆ, ಕದೀಮ್ರಿರ್ತಾರೆ, ಕಳ್ಳರುಗಳು IT ಇಲಾಖೆ ಇರೋದು ದಾಳಿ ಮಾಡೋಕ್ಕೋಸ್ಕರ. ಯಾವುದೇ ಪ್ರಧಾನಮಂತ್ರಿಯವರ ಹಣಕಾಸು ಸಚಿವರ ಮಾರ್ಗದರ್ಶನ ಮೇಲೆ ಮಾಡಲ್ಲ. ಕಳ್ಳರಲ್ಲಿ ಸಂಪತ್ತಿರುತ್ತೆ, ಅದರಲ್ಲಿ ಲೂಟಿ ಹೊಡೆದಿರ್ತಾರೆ, ತೆರಿಗೆ ಕಟ್ಟಿರಲ್ಲ, ಕಪ್ಪು ಹಣವನ್ನು ಹೊರತೆಗೆಯೋಕ್ಕೋಸ್ಕರ IT ಇಲಾಖೆಯವರು ದಾಳಿ ಮಾಡ್ತಾರೆ. ಇದೇನು ವಿಶೇಷತೆ ಇಲ್ಲ.
ನೋಡ್ತಾ ಇದ್ವಿ, IT ಇಲಾಖೆ ಅಧಿಕಾರಿಗಳ ದಾಳಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ರಿಯಾಕ್ಷನ್ ಇದು.